Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾನು ಕನ್ನಡವನ್ನು ಓದಬೇಕಾದ್ರೆ ಮಕ್ಕಳು ಯಾವ ರೀತಿಯ ಅಕ್ಷರಗಳನ್ನು ತಪ್ಪಾಗಿ ಓದ್ತಾ ಇದ್ದಾವೆ, ಬರಿತಾ ಇದ್ದಾವೆ ಅನ್ನೋದು ಈ ದಿನ ತರಗತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಅದನ್ನು ಆಗಿಂದಾಗೆ ಶಿಕ್ಷಕರಾಗಲಿ, ಪಾಲಕರಾಗಲಿ ಅಥವಾ ಮಗುವೇ ತಿದ್ಕೊಳ್ಬೇಕು. ಇಲ್ಲಾಂದರೆ ಅದನ್ನು ಮುಂದುವರಿಸ್ತಾ ಹೋದಾಗ ಮುಂದಿನ ತರಗತಿಗಳಲ್ಲೂ ಕೂಡ ಮಕ್ಕಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಇಂದಿನ ತರಗತಿಯಲ್ಲಿ ಅಂತಹ ಓದು ಅಥವಾ ಬರಹದಲ್ಲಿ ಮಕ್ಕಳಲ್ಲಿ ಕಂಡುಬರುವಂತಹ ಸಮಸ್ಯೆಗಳು ಅಥವಾ ದೋಷಗಳೇನು, ಅದನ್ನು ಪರಿಹರಿಸಿಕೊಳ್ಳೋದು ಹೇಗೆ, ಅಭ್ಯಾಸಗಳನ್ನು ಹೇಗೆ ಮಾಡೋದು ಅಂತ ಈ ದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಮಕ್ಕಳೇ, ನಾನು ಕೆಲವೊಂದು ವಿಡಿಯೋಗಳಲ್ಲಿ ಆಯಿಂದ ಳವರೆಗಿನ ಅಕ್ಷರಗಳನ್ನು ಉಚ್ಚಾರಣಾ ಸ್ಥಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಆಯಿಂದ ಳವರೆಗೆ ಅಕ್ಷರಗಳು ಯಾವ ರೀತಿಯಲ್ಲಿ ನಮ್ಮ ಬಾಯಿಂದ ಹೊರಡಬೇಕಾದ್ರೆ, ಬಾಯಿಂದ ಆಚೆ ಬರಬೇಕಾದ್ರೆ ಯಾವ ಅಂಗಗಳನ್ನು ಬಳಸ್ಕೊಂಡು ನಾವು ಉಚ್ಚಾರಣೆ ಮಾಡ್ತಾ ಇದ್ದೀವಿ ಅನ್ನೋದು ನಾನು ಕೆಲವೊಂದು ಹಳೆ ವಿಡಿಯೋಗಳಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಚೆಕ್ ಮಾಡಿ ನೋಡಿ. ನೋಡಿ, ಈ ಕನ್ನಡದಲ್ಲಿ ಆ ಟು ಳ 49 ಅಕ್ಷರಗಳಿವೆ. ಈ 49 ಅಕ್ಷರಗಳನ್ನು ಮಗು ಸರಿಯಾಗಿ ಕಲ್ತಿದ್ದೇ ಆದಲ್ಲಿ ಮುಂದಿನ ತರಗತಿಗಳಲ್ಲಿ 2 ಅಕ್ಷರಗಳನ್ನು ಸೇರಿಸಿ ಪದಗಳು, 3 ಅಕ್ಷರ ಪದಗಳು, ಹಾಗೆ ಹೊಸ ಹೊಸ ಪದಗಳು ಮತ್ತು ವಾಕ್ಯಗಳನ್ನು, ಪದಗಳನ್ನು ಸೇರಿಸಿ ವಾಕ್ಯ ಮಾಡೋದು, ಹೀಗೆ ಬಂದಾಗ ಮಕ್ಕಳಿಗೆ ಯಾವ ಅಕ್ಷರಗಳನ್ನು ಸೇರಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಒಂದು ವೇಳೆ ಆಟುಳ ಮಗುಗೆ ಅಕ್ಷರವನ್ನು ಓದೋದಿಕ್ಕೆ ಬರೆಯೋದಿಕ್ಕೆ ಬಂತು, ಆದರೂ ಕೂಡ ಮಗು ಪದ ಜೋಡಣೆ ಮಾಡಬೇಕಾದ್ರೆ ಅಥವಾ 2 ಅಕ್ಷರ 3 ಅಕ್ಷರದ ಪದ ಬರಿಬೇಕಾದ್ರೆ ಮಿಸ್ಟೇಕ್ ಆಗಿದೆ ಅಂದರೆ, ತಪ್ಪು ಮಾಡಿದೆ ಅಂದರೆ, ಅದನ್ನು ಇನ್ನೊಂದು ಸಲ ನಾವು ಆ ಮಗು ಅದೇ ರೀತಿ ಅಕ್ಷರಗಳನ್ನು ಜೋಡಣೆ ಮಾಡ್ಬೇಕಾದ್ರೆ ತಪ್ಪು ಮಾಡ್ತಾ ಇದೆ ಅಂದರೆ ಮತ್ತೆ ಆ ಮಗುಗೆ ನಾವು ಯಾವ ಅಕ್ಷರವನ್ನು ಬಳಸ್ಬೇಕಾದ್ರೆ ಮಗು ಅದೇ ರೀತಿಯ ತಪ್ಪನ್ನು ಮಾಡ್ತಾ ಇದೆಯೋ ಅದೇ ಅಕ್ಷರಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಅಥವಾ ಆ ಮಗುವಿಗೆ ಆ ಅಕ್ಷರದ ಜ್ಞಾನ ಬರುವವರೆಗೂ ಏನಾದರೂ ಚಟುವಟಿಕೆಯಿಂದ ಇಟ್ಟಿರಬೇಕಾಗುತ್ತೆ. ನೋಡಿ, ಈಗ ಕನ್ನಡದಲ್ಲಿ ಅ, ಆ, ಮತ್ತೆ ಹ ಇದೆ. ಈಗ ಮಗು ಏನ್ ಮಾಡ್ತಾ ಇದೆ ಅಂದ್ರೆ ಅ ಅಮ್ಮ ಅನ್ನುತ್ತೆ. ಆ ಅಂದಾಗ ನಾವು ಗಮನಿಸ್ಬೇಕಾಗಿರೋದೇನೆಂದ್ರೆ ಆ ಆ ಆನೆ ಅಂತ ಹೇಳುತ್ತೆ. ಆದರೆ ಅದನ್ನ ದೀರ್ಘ ಸ್ವರವಾಗಿರೋದ್ರಿಂದ ಆ ಅದನ್ನ ಹೇಳ್ಬೇಕಾದ್ರೆ ಮಗುವಿನಲ್ಲಿ ಚೇಂಜಸ್ ಆಗಬೇಕು. ನೋಡಿ, ಆ ಆ ಅಮ್ಮ ಅಂದಾಗ ಅದು ಹ್ರಸ್ವ ಸ್ವರ ಆ, ಇಲ್ಲಿ ದೀರ್ಘ ಸ್ವರ ಆನೆ. ಇಲ್ಲಿ ಆ ಬಂದಾಗ ಅದರ ಉಚ್ಚಾರಣೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗೋ ರೀತಿ ನಾವು ಹೇಳ್ಕೊಟ್ಟಿರ್ಬೇಕು. ನೆಕ್ಸ್ಟ್ ನೋಡಿ, ಹ ಬಂದಾಗ ಬಾಯಿಂದ ಗಾಳಿ ಹೊರಗಡೆ ಹಾಕಿ ಮಗು ಹೇಳಬೇಕು ಹ. ನೋಡಿ, ಈ ಆ ಆ ಹಾಗೂ ವ್ಯತ್ಯಾಸಗಳು ಮಗು ಗೊತ್ತಾಗಿರ್ಬೇಕು. ಇದ ವ್ಯತ್ಯಾಸಗಳು ಅಲ್ಲಿಂದ ಅಲ್ಲಿಗೆ ಗೊತ್ತಾಗಿದ್ರೆ ಮುಂದಿನ ತರಗತಿಗಳಲ್ಲಿ ಈ ಆಟುಳಾಗೆ ಸಂಬಂಧಪಟ್ಟಂಥ ಸಾವಿರಾರು ಪದಗಳು, ವಾಕ್ಯಗಳು ಬರುತ್ತಲ್ಲ, ಕನ್ಫ್ಯೂಸ್ ಆಗೋದಿಲ್ಲ. ನೋಡಿ, ಇಲ್ಲೂ ಕೂಡ ವ್ಯಂಜನಗಳಲ್ಲಿ ಈ ಕ, ಚ, ಠ, ಥ, ಪಗಳು ಬಂದಾಗ ಎರಡೆರಡು ವ್ಯತ್ಯಾಸಗಳು ಇಲ್ಲಿ ಕಾಣ್ಬೇಕು ನಾವು. ಇಲ್ಲಿ ಕ, ಇಲ್ಲಿ ಖ, ಇಲ್ಲಿ ಚ, ಇಲ್ಲಿ ಛ, ಇಲ್ಲಿ ನೋಡಿ ಹಾಗೆ ಗ, ಘ, ಈ ವ್ಯತ್ಯಾಸಗಳು ಕೂಡ ಮಕ್ಕಳಲ್ಲಿ ಗೊತ್ತಾಗಿರ್ಬೇಕು. ಇಲ್ಲಿ ನೋಡಿ, ನ್ಯ, ಇನ್ಯ, ಣ, ನ, ಮ, ಈ ಅನುನಾಸಿಕ ಅಕ್ಷರಗಳಲ್ಲೂ ಕೂಡ ಓದೋದಿಕ್ಕೆ, ಬರೆಯೋದಿಕ್ಕೆ, ಬಳಸೋದನ್ನ, ಪದವನ್ನ ಬಳಸೋದಿಕ್ಕೆ ಮಕ್ಕಳಲ್ಲಿ ಗೊತ್ತಾಗಿರ್ಬೇಕು. ಅದನ್ನ ಪ್ರಾಥಮಿಕ ಹಂತದಲ್ಲೇ ಈ ಆಟುಳವನ್ನ ಸರಿಯಾದ ರೀತಿಯಲ್ಲಿ ಮಕ್ಕಳು ಕಲ್ತಿದ್ರೆ ಮುಂದಿನ ತರಗತಿಗಳಲ್ಲಿ ಕಷ್ಟ ಆಗೋದಿಲ್ಲ. ನೋಡಿ, ಹಾಗಿದ್ದಾಗೂ ಕೂಡ ಸ್ವರ ವ್ಯಂಜನವನ್ನ ಬಳಸ್ಬೇಕಾದ್ರೆ ಕೆಲವೊಂದು ದೋಷಗಳಾಗುತ್ತೆ ಅಥವಾ ಸಮಸ್ಯೆಗಳಾಗ್ತಾ ಇದ್ದಾವೆ ಮಕ್ಕಳಿಗೆ ಅಂತ. ನೋಡಿ, ಇಲ್ಲಿ ಹಸು ಅಂತ ಹೇಳ್ತಾ ಇದೆ. ಯಾವ ಪದಕ್ಕೆ? ಹಸುಗೆ. ನೋಡಿ, ಇಲ್ಲಿ ಹಸುಗೆ ಹಸು ಅಂತ ಇದೆ, ಅಂದ್ರೆ ಹ್ರಸ್ವ ಸ್ವರವನ್ನ ಬಳಸ್ತಾ ಇದೆ. ಇಲ್ಲಿ ಆ ವ್ಯಂಜನ ಹ ಅಂದ್ರೆ ಬಾಯಿಂದ ಹೊರಗಡೆ ಗಾಳಿ ಬಂದು ಹ ಅಂತ ಹೇಳ್ಬೇಕು. ಇದನ್ನ ಮಗು ಹಸು ಅಂತ ಹೇಳ್ತಾ ಇದೆ. ನೋಡಿ, ನೆಕ್ಸ್ಟ್ ಹಾಗೆ ಇಲ್ಲಿ ಹಗಲು ಅಂತಿದೆ. ಮಗು ತಿಳಿಯಾಗಿ ಹೇಳ್ತಾ ಇದೆ ಹಗಲು. ಇಲ್ಲಿ ಹುಣ್ಣಿಮೆ ಅಂತಿದೆ, ಇಲ್ಲಿ ಹುಣ್ಣಿಮೆ ಅಂತ ಬಳಸ್ತಾ ಇದೆ. ನೋಡಿ, ಹೋಗು, ಹೋಗು, ಇದನ್ನ ನಾವು ಗಮನಿಸ್ತಾ ಇರ್ತೀವಿ ಮಕ್ಕಳಲ್ಲಿ ಆಗೋದನ್ನ.
ನೆಕ್ಸ್ಟ್ ನೋಡಿ, ಒರೆಸು ಅಂತಿದೆ. ಒರೆಸು, ಇಲ್ಲಿ ವರಸು ಅಂತ ವಾ ಬಳಸ್ತಾ ಇದೆ. ಇಲ್ಲಿ ವಧು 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 ಅಂತ ಬಳಸ್ತಾ ಇದೆ. ನೆಕ್ಸ್ಟ್ ನೋಡಿ, ಹಂಗೆ ಇಲ್ಲಿ ಒಂದು ಅನ್ನೋದನ್ನ ಮಗು ಒಂದು ವಾ ಬಳಸ್ತಾ ಇದೆ. ಇತ್ಯಾದಿ ನೋಡಿ, ಇತ್ಯಾದಿ ಈ ಬಳಸ್ತಾ ಇದೆ, ಯಾ ಗುಡ್ಸು ಈ. ಎಲ್ಲಿಗೆ ನೋಡಿ, ಎಲ್ಲಿ ಯಾಲಿ. ನೆಕ್ಸ್ಟ್ ಏನು, ಹೇನು ಬಳಸ್ತಾ ಇದೆ, ಹೇ. ಅಂದ್ರೆ ಮಕ್ಕಳಲ್ಲಿ ಮಾತನಾಡುವಾಗ ಅಥವಾ ಬರವಣಿಗೆಯಲ್ಲಿ ಬರೆಯುವಾಗ ಇಂಥ ವ್ಯತ್ಯಾಸಗಳು ನಾವು ನೋಡ್ತಾ ಇರ್ತೀವಿ. ಆ ವ್ಯತ್ಯಾಸಗಳನ್ನು ನಾವು ಮಕ್ಕಳು ಬರೆಯುವಂಥ ನೋಟ್ಸಲ್ಲೇ ಆಗಲಿ ಅಥವಾ ಬರಿಬೇಕಾದ್ರೆ ಅಕ್ಷರಗಳಲ್ಲಿ ನಾವು ಸ್ವಲ್ಪ ತಿದ್ದಿ ಅದೇ ಅಕ್ಷರಗಳನ್ನು ಮತ್ತೆ ಮತ್ತೆ ಬರಿಬೇಕು ಅಂತ ತಿಳಿಸ್ಕೊಡ್ತಾ ಹೋಗ್ಬೇಕು. ನೆಕ್ಸ್ಟ್ ನೋಡಿ, ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನು ಬಳಸಬೇಕಾದ್ರೂ ಕೂಡ ಮಕ್ಕಳು ತಪ್ಪು ಮಾಡ್ತವೆ. ನೋಡಿ ಇಲ್ಲಿ ಅದು ಬರೆಯೋದಾಗಿರ್ಬೋದು ಅಥವಾ ಓದೋದಾಗಿರ್ಬೋದು. ಭಾವನೆ ಅಂತಿದೆ, ಅದು ಸರಿಯಾದ ರೂಪ ಏನಿದೆ ಅಂದರೆ ಭಾವನೆ, ಮಹಾಪ್ರಾಣಾಕ್ಷರ ಬರಬೇಕಿಲ್ಲಿ, ಇಲ್ಲಿ ಅಲ್ಪ ಪ್ರಾಣವಾಗಿ ಬರೆಯುತ್ತೆ. ನೆಕ್ಸ್ಟ್ ನೋಡಿ, ಬಹಳಗೆ ಬಾಳ ಅನ್ನುತ್ತೆ. ನೆಕ್ಸ್ಟ್ ಭಾಗವಹಿಸು, ಇಲ್ಲಿ ನೋಡಿ ಇಲ್ಲಿ ಮಹಾಪ್ರಾಣಾಕ್ಷರ ಇದೆ, ಭಾಗವಹಿಸಲು. ನೆಕ್ಸ್ಟ್ ಭಾಗ್ಯ ಅಂತಿದೆ, ಭಾಗ್ಯ. ನೋಡಿ ಇಲ್ಲಿ ಮಹಾಪ್ರಾಣಾಕ್ಷರಗಳನ್ನು ಬಿಟ್ಟು ಅಲ್ಪ ಪ್ರಾಣಾಕ್ಷರಗಳನ್ನು ಬಳಸ್ತಾ ಇದ್ದಾರೆ ಮಕ್ಕಳು. ಸಂಭವ ನೋಡಿ ಇಲ್ಲಿ ಸಂಭವ ಅಂದ್ರೆ ಈ ಆಟುಳ ಅಕ್ಷರಗಳನ್ನ ಕಲಿಬೇಕಾದ್ರೆ ಗ್ರಾಮರ್ ಪಾಯಿಂಟ್ಸ್ಗಳನ್ನ ಹೇಳಿದಾಗ ನೋಡಿ ಇಲ್ಲಿ ಆಟು ಅವು ಸ್ವರಗಳು, ಅಮ್ಮಹ ಯೋಗವಾಹಕಗಳು, ಕಾಟು ಳ ವ್ಯಂಜನಗಳು, ಕಾಟು ಮ ವರ್ಗೀಯ ವ್ಯಂಜನ, ಯಾಟು ಳ ಅವರ್ಗೀಯ ವ್ಯಂಜನ. ಈ ಕ ಚ ಟ ತ ಪ ಮತ್ತು ಘ ಜ ಡ ದ ಬಗಳು ಅಲ್ಪ ಪ್ರಾಣಗಳು. ಇದು ಖ ಛ ಠ ಥ ಪ ಘ ಝ ಢ ಧ ಬಗಳು ಮಹಾಪ್ರಾಣಾಕ್ಷರಗಳು. ಈ ಅಲ್ಪ ಪ್ರಾಣಾಕ್ಷರ ಮಹಾಪ್ರಾಣಾಕ್ಷರಗಳನ್ನು ಹೇಳ್ಬೇಕಾದ್ರೆ ಅಲ್ಪ ಪ್ರಾಣಾಕ್ಷರಗಳನ್ನು ತಿಳಿಯಾಗಿ ಹೇಳಿ ಮಹಾಪ್ರಾಣಾಕ್ಷರಗಳನ್ನು ಬಾಯಿಂದ ಹೊರಗೆ ಗಾಳಿಯನ್ನು ಹಾಕ್ತಾ ಖ ಛ ಠ ಥ ಪ ಹೀಗೆ ಬಳಸೋದನ್ನ ನಾವು ರೂಢಿ ಮಾಡಿಸ್ತಾ ಇರಬೇಕು.
ಇವು ಅಭ್ಯಾಸ ಆಗಬೇಕು ಅಂದರೆ ಉಕ್ತ ಲೇಖನಗಳನ್ನು ಕೊಡಬೇಕು. ಅಂದರೆ ಡಿಕ್ಟೇಷನ್ ವರ್ಡ್ಸ್ಗಳನ್ನು ಕೊಟ್ಟಾಗ ಮಕ್ಕಳಿಗೆ ಯಾವ ಅಕ್ಷರಗಳನ್ನು ಬರೆದಿರ್ತಾ ಇದ್ದೀವಿ ಅನ್ನೋದು ಸ್ವಲ್ಪ ತಲೆಗೆ ಹೋಗುತ್ತೆ. ನೋಡಿ, ಈ ದನಗೂ ಈ ಧನಗೂ ವ್ಯತ್ಯಾಸ ಇದೆ. ಧನ ಅಂತ ಹೇಳ್ತೀವಿ. ನೆಕ್ಸ್ಟು ಈ ಧನವನ್ನು ಹೇಳ್ಬೇಕಾದ್ರೆ ಇದನ್ನು ಸ್ವಲ್ಪ ಗಾಳಿಯನ್ನು ಹೊರ ಹಾಕಿ ಮಹಾಪ್ರಾಣ ಅಕ್ಷರವನ್ನು ಬಳಸೋ ರೀತಿಯಲ್ಲಿ ಧನ ಧನ, ಮಗು ಹಾಗೆ ಉಚ್ಚಾರಣೆ ಮಾಡಬೇಕು. ಆ ರೀತಿಯಲ್ಲಿ ನಾವು ಮಾಡ್ತಾ ಹೋಗ್ಬೇಕಾಗುತ್ತೆ. ನೋಡಿ, ನೆಕ್ಸ್ಟು ಅನುನಾಸಿಕ ಅಕ್ಷರಗಳನ್ನು ಬಳಸಬೇಕಾದ್ರೆ ಮಗು ಅದು ಬರಿಬೇಕಾರಾಗ್ಲಿ ಓದಬೇಕಾಗ್ಲಿ ಈ ಥರ ರೀತಿಯ ತಪ್ಪುಗಳನ್ನು ಮಾಡುತ್ತೆ. ನೋಡಿ, ಇಲ್ಲಿ ಗಾಯಣ ಅನ್ನುತ್ತೆ. ಸಾಮಾನ್ಯವಾಗಿ ಈ ನಾ ಬರ್ತಕ್ಕಂಥ ಅಕ್ಷರಗಳಲ್ಲಿ ನಾವನ್ನು ಬಳಸೋದು, ಇಲ್ಲಾಂದರೆ ನಾ ಬರುವಂತಹ ಅಕ್ಷರಗಳಲ್ಲಿ ನಾ ಬಳಸೋದು ಮಾಡುತ್ತೆ. ನೋಡಿ, ಇಲ್ಲಿ ಗಾಯಣ ಅಂತ ಹೇಳ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಗಾಯನಗೆ ಗಾಯಣ ಅನ್ನುತ್ತೆ. ನೆಕ್ಸ್ಟ್ ನೋಡಿ, ಹನಿ ಹಣಿ ಅನ್ನುತ್ತೆ. ಮಣ್ಣು ಅಂತ ಇರೋ ಪದವನ್ನ ಮಣ್ಣು, ದೇಣಿಗೆ ದೇನಿಗೆ, ಬಾಣ ಬಾನ, ಲಗ್ನ ಲಗ್ನ. ನೋಡಿ, ಇಲ್ಲಿ ನ ಅಥವಾ ಣ ಪದಗಳನ್ನು, ನ ಅಥವಾ ಣ ಅಕ್ಷರಗಳನ್ನು ಬಳಸಬೇಕಾದ್ರೆ ತಪ್ಪುಗಳನ್ನು ಮಾಡ್ತಾ ಇದೆ. ನ ಮತ್ತು ಣಗಳನ್ನು ಬಳಸುವ ವ್ಯತ್ಯಾಸದಲ್ಲಿ ಏನಾದ್ರು ತಪ್ಪಾದಾಗ ಆ ಮಗುವಿಗೆ ನೋಡಿ ಈ ರೀತಿಯ ಟಣ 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 ಢಣ ಢಣ, ಈ ಣಾಣ ಉತ್ಪತ್ತಿಯ ಸ್ಥಾನ ಈ ಣ ಇದೆಯಲ್ಲ, ನಾ ನಾಲಿಗೆ ಹೋಗಿ ಮೇಲಿನ ಮೂರ್ಧನ್ಯಕ್ಕೆ ಹೊಡೆಯುವಂಥದ್ದು ಅಥವಾ ಮೇಲಿನ ಭಾಗಕ್ಕೆ, ನಾಲಿಗೆಯ ಮೇಲಿನ ಭಾಗವನ್ನು ಹೊಡಿಬೇಕು. ಣ ಠಾಣ ಠಾಣ ಆ ಥರ ಆ್ಯಕ್ಷನ್ ಮಾಡಿ ತೋರಿಸ್ಕೊಡೋದ್ರಿಂದ ಒಂದು ಸಲ ತಪ್ಪಾಗುತ್ತೆ, ಎರಡು ಸಲ ತಪ್ಪಾಗುತ್ತೆ. ಅದೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದರೆ ಮತ್ತೆ ಮತ್ತೆ ಆ ಮಗು ಆ ತಪ್ಪುಗಳನ್ನು ಮಾಡೋದು ಕಡಿಮೆ ಆಗುತ್ತೆ. ನೋಡಿ, ಠಾಣ ಠಾಣ, ಡಾಣ ಡಾಣ. ನೆಕ್ಸ್ಟ್ ಹಾಗೆ ಒಂದು ನೋಡ್ತಾ ಹೋದರೆ ಈ ಅಕ್ಷರಗಳನ್ನು ಬಳಸಬೇಕಾದ್ರೂ ಕೂಡ ಮಿಸ್ಟೇಕ್ ಮಾಡುತ್ತೆ ಮಕ್ಕಳು.
ಯಾಕಂದರೆ ಇಲ್ಲಿ ಈ ಶೇ ಶ ಇಲ್ಲಿ ನೋಡಿ, ಓದಬೇಕಾದ್ರೆ ನಾವು ಶೇ ಅಂತ ಓದ್ತೀವಿ, ಬರಿಬೇಕಾದ್ರೆ ಶೇ ಅಂದರೆ ಈ ರೀತಿ ಬರಿಬೇಕಾಗುತ್ತೆ. ಆದರೆ ನಮಗೆ ತಿಳಿದಿರೋ ಪ್ರಕಾರ ಇದು ನೋಡಿ ಶೇ ಹೀಗೆ ಬರಿತೀವಲ್ವ, ಮಕ್ಕಳಲ್ಲಿ ಏನಾಗುತ್ತೆ, ಈ ಯಾ ಇಂದ ಳಾವರೆಗೆ ಓದಬೇಕಾದ್ರೆ ಯಾ ರ ಳ ನೋಡಿ, ಯ ರ ಲ ವ ಶೇ ಅಂತ ಓದಿರ್ತೀವಲ್ವಾ, ಶ ಸ ಹ ಳ, ಈ ಶೇ ಅಂತ ಓದಿದಾಗ ಬರಿಬೇಕಾದ್ರೆ ನಾವು ಮಾತ್ರ ಈ ರೀತಿಯಾಗಿ ಬರ್ದಿರ್ತೀವಿ. ಆದ ವ್ಯತ್ಯಾಸವನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಕೆಲವೊಂದು ಪದಗಳನ್ನು ಬರಬೇಕಾದ್ರೆ ಈ ಶೇ ಮತ್ತು ಶ ಅಥವಾ ಶೇ ಅಥವಾ ಸಾಗಳನ್ನು ಬಳಸ್ಬೇಕಾದ್ರೆ ತಪ್ಪಾಗುತ್ತೆ. ನೋಡಿ ಇಲ್ಲಿ ಸಂತೋಷ, ಮಗು ಹೇಗೆ ಬಳಸೋದಂದ್ರೆ ಸಂತೋಷ, ಈ ಶಾವನ್ನ ಬಳಸ್ಬೇಕು. ಔಷಧ, ನೋಡಿ ಇಲ್ಲಿ ಔಷಧ ಅಂತ ಬಳಸುತ್ತೆ. ತಪ್ಪಾದಂಥ ಬರವಣಿಗೆಯಲ್ಲಾಗಲಿ ಅಥವಾ ಓದುಗಾರಿಕೆಯಲ್ಲಾಗಲಿ ತಪ್ಪಾಗುತ್ತೆ. ನೆಕ್ಸ್ಟ್ ನೋಡಿ ಸನ್ನಿವೇಶ, ಸನ್ನಿವೇಶ, ಈ ಸಾ ಆದ್ರೂ ಬಳಸ್ಬೋದು, ಇಲ್ಲ ಶ ಆದ್ರೂ ಬಳಸ್ಬೋದು. ಕಷಾಯ, ಕಸಾಯ. ವಿಶ್ವಾಸ, ವಿಶ್ವ, ವಿಶ್ವಾಸ, ಇಲ್ಲಾಂದರೆ ಇಸ್ವಾಸ ಅಂತಾನು ಕೂಡ ತಪ್ಪಾಗಿ ಉಚ್ಚಾರಣೆ ಮಾಡ್ತವೆ ಮಕ್ಕಳು. ಇದನ್ನು ಸರಿಯಾದ ಸಮಯಕ್ಕೆ ಗಮನಿಸಿದಾಗ ನಮಗೆ ಮಕ್ಕಳಲ್ಲಿ ಆಗುವ ಈ ಸಮಸ್ಯೆಯನ್ನು ನಾವು ಆಗಿಂದಾಗೆ ನೋಡ್ತಾ ಇರಬೇಕು. ಒಂದೇ ಅಕ್ಷರದಲ್ಲೇ ಮಗು ತಪ್ಪು ಮಾಡ್ತಾ ಇದೆ, ಅಕ್ಷರಗಳನ್ನು ಓದಬೇಕಾದ್ರೆ ತಪ್ಪು ಮಾಡ್ತಾ ಇದೆ ಅಂದರೆ ಅದೇ ಅಕ್ಷರವನ್ನು ಒಂದು ಹಾಡು ರೀತಿಯಲ್ಲಿ ಹೇಳ್ಕೊಡುವಂಥದ್ದು. ನೋಡಿ ಇಲ್ಲಿ ಶಾ ಅಂತಿದೆ ಅಲ್ವಾ, ಮಗುಗೆ ಅದು ಶಾ ಬರ್ತಾ ಇಲ್ಲ ಸಾ ಬರ್ತಾ ಇದೆ ಅಂದರೆ ನಾವು ಉತ್ಪತ್ತಿ ಸ್ಥಾನದಲ್ಲಿ ವ್ಯತ್ಯಾಸವನ್ನು ಮಗುಗೆ ತಿಳಿಸ್ಬೇಕು. ಶ ಶ ಶ ಅದೇ ಹೇಳುವ ರೀತಿಯಲ್ಲಿ ಮತ್ತೆ ಮತ್ತೆ ಹೇಳುವ ರೀತಿಯಲ್ಲಿ ಹೇಳ್ತಾ ಇರಬೇಕು. ಶ ಶ ಶ, ಶೇ ಶೇ ಶೇ, ಆ ರೀತಿ ಹೇಳ್ತಾ ಇದ್ರೆ ಮಗುಗೆ ಸ್ವಲ್ಪ ಕಷ್ಟ ಆದರೂ ಕೂಡ ಅದು ಹೇಗೆ ಆ ಅಕ್ಷರ ನೋಡ್ತಾ ಇದ್ದಂಗೆ ಅದನ್ನು ನಾವು ಹೇಗೆ ಓದಬೇಕು ಅನ್ನೋದು ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ ಬ್ರಹ್ಮ, ಈ ಒತ್ತಕ್ಷರ ಬಂದಿರುತ್ತೆ ಬ್ರಹ್ಮ.
ಮಗು ಯಾವ ರೀತಿ ಬರೀತಾ ಇದೆ ಅಂದರೆ ಬ್ರಹ್ಮ ಮಾ ಸೌಂಡ್ ಕೇಳುತ್ತೆ ಅಂದ್ಬಿಟ್ಟು ಮಾಗೆ ಹಾ ಒತ್ತಕ್ಷರ ಕೊಡ್ತಾ ಇದೆ. ನೆಕ್ಸ್ಟ್ ನೋಡಿ, ಹಾಗೆ ಮತ್ಸರ, ಮತ್ಸರ ಇರೋದನ್ನ ಸಾಗೆ ಒತ್ತಕ್ಷರ ತಾ ಬರಿತಾ ಇದೆ, ಮತ್ಸರ ಅನ್ನೋದು. ನೆಕ್ಸ್ಟ್ ನೋಡಿ, ಹಾಗೆ ಪ್ರಹ್ಲಾದ, ಇಲ್ಲಿ ಮಗು ಏನ್ ಮಾಡುತ್ತೆ, ಲಾಗೆ ಹಾ ಒತ್ತಕ್ಷರವಾಗಿ ಕೊಡ್ತಾ ಇದೆ. ಅಂದ್ರೆ ಒತ್ತಕ್ಷರವನ್ನು ಮಾಡಬೇಕಾದ್ರೂ ಕೂಡ ಇದು ಹೇಗೆ ಒತ್ತಕ್ಷರಗಳನ್ನ ನಾವು ಓದಬೇಕು ಅನ್ನೋದು ತಿಳಿಸ್ಕೊಡ್ಬೇಕು. ಇದು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ದಲ್ಲಿ ಅದನ್ನು ಚೆಕ್ ಮಾಡಿ ನೋಡ್ಬೋದು. ನಾನು ಕೆಲವೊಂದು ಕಿವಿ ಮಾತು ಕೊಡೋದೇನೆಂದರೆ, ಸಂಪೂರ್ಣವಾಗಿ ಮಕ್ಕಳಿಗೆ ನಾವು ಪ್ರೆಷರ್ ಹಾಕಿ ಕಲಿಸ್ಬೇಕು ಅನ್ನೋದಲ್ಲ, ಮಕ್ಕಳಿಗೆ ಇಂಟ್ರೆಸ್ಟ್ ಬರುವ ರೀತಿಯಲ್ಲಿ ನಾವು ಕೂಡ ನಡೆದುಕೊಳ್ಬೇಕಾಗುತ್ತೆ. ಅದು ಶಿಕ್ಷಕರು ಮತ್ತು ಪಾಲಕರದು ಕೂಡ ಜವಾಬ್ದಾರಿ ಆಗಿರುತ್ತೆ. ಈ ಓದೋದೇ ಮಕ್ಕಳಿಗೆ ಜಾಸ್ತಿ ತಲೆಯಲ್ಲಿ ಹೋಗ್ತಾ ಇದ್ರೆ ಕೆಲವೊಂದು ಸಲ ಮಕ್ಕಳು ಅಸಡ್ಡೆಯಲ್ಲಿ ಅಥವಾ ನಿರಾಸಕ್ತಿಯನ್ನು ಕೂಡ ತಗೊತಾರೆ. ಹಾಗಾಗಿ ಏನಾದರೂ ಕೆಲವೊಂದು ಚಟುವಟಿಕೆಗಳನ್ನು ಮಾಡಬೇಕು. ಯಾವ ಮಗುಗೆ ಯಾವ ಅಕ್ಷರವೂ ಕಷ್ಟವಾಗ್ತಾ ಇದೆಯೋ ಅದಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳನ್ನು ಮಾಡಿಸ್ಬೋದು. ಮತ್ತು ಸ್ವಲ್ಪ ಆಸಕ್ತಿಯನ್ನು ಹೆಚ್ಚು ಮಾಡಲು ನೋಡಿ ಈ ರೀತಿಯ ಚಟುವಟಿಕೆಗಳನ್ನು ಕೂಡ ಮಾಡ್ಬೋದು. ನೋಡಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ ಅಂದರೆ ಟಂಗ್ ಟ್ವಿಸ್ಟರ್ಸ್ ಅಥವಾ ನಾಲಿಗೆಯನ್ನು ಹೆಚ್ಚು ಬಳಸುವಂತಹ ಪದಗಳನ್ನು, ಆ ವಾಕ್ಯವನ್ನು ಬಳಸುವಂಥದ್ದು. ಒಂದು ರೀತಿ ಆಟವಾಗೂ ಇರುತ್ತೆ, ಚಟುವಟಿಕೆಯಾಗೂ ಇರುತ್ತೆ. ಪಾಠವನ್ನು ಗಮನ ಸೆಳೆಯಲು ಇಂಥ ಚಟುವಟಿಕೆಗಳನ್ನು ಮಾಡಿಸ್ದಾಗೂ ಆಗುತ್ತೆ. ನೋಡಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಈ ರೀತಿಯ ವಾಕ್ಯಗಳನ್ನು ಒಂದು ಮಗು 5 ಬಾರಿ ಹೇಳುವಂಥದ್ದು. ಹಾಗೆ ಪಾಠದ ಮಧ್ಯದಲ್ಲಿ ಐದೈದು ಮಕ್ಕಳಿಗೆ ಈ ರೀತಿಯ ಓದಿಸುವಂಥದ್ದು, ಹೇಳಿಸುವಂಥದ್ದು, ಮತ್ತು ಆಸಕ್ತಿದಾಯಕವಾಗಿ ಚಟುವಟಿಕೆಗಳನ್ನು ಮಾಡ್ತಾ ಪಾಠವನ್ನು ಹೇಳ್ಕೊಡ್ತಾ ಇದ್ದರೆ ಮಕ್ಕಳಿಗೂ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ. ಮತ್ತು ಇಂತಹ ಚಟುವಟಿಕೆಗಳನ್ನು ಮಕ್ಕಳು ಹೆಚ್ಚು ಬಾರಿ ಮಾಡ್ತಾ ಇದ್ದರೆ ಕಷ್ಟವೇ ಇಲ್ದಂಗೆ ಸರಾಗವಾಗಿ ಹೇಳ್ಬೋದು. ಹಾಗಾಗಿ ಇಂತಹ ಚಟುವಟಿಕೆಗಳನ್ನು ಒಂದು ವಾಕ್ಯವನ್ನು ಐದೈದು ಬಾರಿ ಹೇಳುವಂಥದ್ದು, ಹಾಗೆ ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದರೆ, ಅಭ್ಯಾಸ ಈ ರೀತಿ ಮಾಡ್ತಾ ಇದ್ದರೆ ಮಕ್ಕಳಿಗೂ ಕೂಡ ಆಸಕ್ತಿನೂ ಹೆಚ್ಚಾಗುತ್ತೆ. ಒಂದು ರೀತಿ ನಾಲಿಗೆಗೆ ಒಳ್ಳೆಯ ಒಂದು ವ್ಯಾಯಾಮವನ್ನು ಮತ್ತು ಆ್ಯಕ್ಟಿವಿಟಿಯನ್ನು ಕೊಡುವಂತಹ ಒಂದು ಚಟುವಟಿಕೆಗಳಿವು. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಮಕ್ಕಳು ಸಾಮಾನ್ಯವಾಗಿ ಮಾಡುವಂತಹ ಸ್ವರ ಮತ್ತು ವ್ಯಂಜನಗಳನ್ನು ಬಳಸಬೇಕಾದ್ರೆ ಮಾಡುವಂತಹ ತಪ್ಪು, ಅಲ್ಪಪ್ರಾಣ ಮಹಾಪ್ರಾಣಗಳನ್ನು ಬಳಸಬೇಕಾದ್ರೆ, ಅನುನಾಸಿಕ ಅಕ್ಷರಗಳನ್ನು ಬಳಸಬೇಕಾದ್ರೆ ಮಕ್ಕಳು ಮಾಡುವಂತಹ ತಪ್ಪುಗಳನ್ನು ಹೇಳಿದೆ. ಮಕ್ಕಳು ಹೇಗೆ ಆಟುಳ ಅಕ್ಷರಗಳನ್ನು ತಮ್ಮ ರೀತಿಯಲ್ಲೇ ಕಲ್ತಿರ್ತಾರೋ, ಹೇಗೆ ಕಲ್ತಿರ್ತಾರೋ ಹಾಗೆಯೇ ಅದು ತಪ್ಪಾಗಲಿ ಸರಿಯಾಗಲಿ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆಗಿಂದಾಗೆ ಅದನ್ನು ಗುರುತಿಸ್ಬೇಕಾಗಿರೋರು ಟೀಚರ್ಸ್ ಆಗಲಿ ಪಾಲಕರಾಗಲಿ ಜವಾಬ್ದಾರಿಯಾಗಿರುತ್ತೆ. ಅದನ್ನು ಹಾಗೆ ಮುಂದುವರ್ಸ್ಕೊಂಡೋದ್ರೆ ಮಕ್ಕಳಿಗೆ ಮುಂದಿನ ತರಗತಿಗಳಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಇಂತಹ ಸ್ವರಗಳಾಗಲಿ ವ್ಯಂಜನಗಳಾಗಲಿ ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕ ಅಕ್ಷರಗಳು, ಅಕ್ಷರಗಳನ್ನು ಪದಗಳನ್ನು ಬಳಸುವ ರೀತಿಯಲ್ಲಿ ಹಂತ ಹಂತವಾಗಿ ನಾವು ಚೆಕ್ ಮಾಡ್ತಾ ಇರಬೇಕು ಅಂತ ಹೇಳ್ತಾ, ಪಾಠದ ಮಧ್ಯದಲ್ಲಿ ಕನ್ನಡದ ವ್ಯಾಕರಣಗಳನ್ನು ಅಥವಾ ಕನ್ನಡದ ಗ್ರಾಮರ್ಗಳನ್ನು ಬಳಸ್ತಾ ಇದ್ದರೆ ಮಕ್ಕಳು ಕೂಡ ಪಾಠದಲ್ಲಿ ಆಸಕ್ತಿಯು ಹೆಚ್ಚಾಗುತ್ತೆ. ಮತ್ತು ಗ್ರಾಮರ್ ಟಚ್ ಬಿಟ್ಟು ಹೋಗ್ದಲೇ ಇರೋ ರೀತಿಯಲ್ಲಿ ಮಕ್ಕಳನ್ನು ಮುಂದುವರ್ಸ್ದಂಗೂ ಆಗುತ್ತೆ. ಈಗ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನು ನೋಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.